ಅಹುದು ಪೂಜ್ಯರೇ, ನಿರ್ಧರಿಸಿಹೆ ನಾನು ಹೊಂದಿ ಮುನಿ ದೀಕ್ಷೆಯನು ತೆರಳಿ ವನಕ್ಕೆ ಸುದೀರ್ಘ ತಪವನಾಚರಿಸಲು. ಅರಿತಿದ್ದರೂ ಮಗನ ಮನವನ್ನೀ ಮೊದಲೇ ತ್ರಿಶಲೇ ಕೇಳಿ ಸೈರಿಸಲಾಗದೆ ಆ ನುಡಿಯನು ಮತ್ತೆ ಹಲುಬಿದಳಿಂತು ಕೊರಗಿನಲಿ ಮನದೊಳಗೆ. ಅಯ್ಯೋ ಎನಿತು ಸುಕುಮಾರ, ಎನಿತು ಸುಂದರನಿವನು ಈ ಎನ್ನ ಸುತನು, ಬೆಳಗುವನಿವನು ಅರಮನೆಯನು ಮಾಣಿಕ್ಯ ದೀಪ್ತಿಯಲೋ ಅಂತೆ ಬೆಳೆದನಿವನು ಹೂವ ಸುಪ್ಪತ್ತಿಗೆಯಲಿ ನವಮಲ್ಲಿಗೆ ಮಂದಾರಗಳ ಗಂಧವನಾಸ್ವಾದಿಸುತ್ತಲೇ ಹೊಳೆವ ವಜ್ರವೈಡೂರ್ಯಗಳ ಕಾಂತಿಯಲಿ ಈ ಲೇಪಿಸಿ ಹಳ ಪ್ರಕೃತಿ ದೇವಿಯ ವನಪದ ತಲಕೆ ಅರುಣರಾಗವನು ಮಾಡದಿಹನಿವನು ಹಿಂಸೆಯುದ್ದವನು ಸ್ವಪ್ನದಲ್ಲಿಯೋ ಅಂತೆರೆದಿವನು ಹೋರಾಡುವನೆಂತು ಆಗೊಂಡಾರಣ್ಯದಲ್ಲಿ ಘೋರ ಕ್ರೂರ ಮೃಗಗಳ ಜೊತೆಯಲಿ. ಆ ಆ ಸಿದ್ಧಾರ್ಥ ಕೇಳುತ್ತಿದ್ದಾನೆ, ಮಗು ನೀನು ಮುನಿಯಾಗಲು ಹೊರಟಿದ್ದೀಯೇ ನಿಜವೇ ಎಂದು. ಆಗ ಹೇಳುತ್ತಾನೆ ವರ್ಧಮಾನ, ಹೌದು ಪೂಜ್ಯರೇ, ನಿರ್ಧಾರ ಮಾಡಿದ್ದೇನೆ. ನಾನು ಮುನಿದೀಕ್ಷೆಯನ್ನು ತೆಗೆದುಕೊಂಡು ನಾನು ವನಕ್ಕೆ ಹೋಗುತ್ತಿದ್ದೇನೆ ಸುದೀರ್ಘ ತಪವನ್ನು ಆಚರಿಸಲು. ತಪ ಆತ್ಮಶುದ್ಧಿಯನ್ನು ಮಾಡಿಕೊಳ್ತಕ್ಕಂಥದ್ದು, ಧ್ಯಾನ, ಧ್ಯಾನದ ಉತ್ಕೃಷ್ಟಾವತಿಯ ತಪ ಅಂದರೆ ದಹಿಸತಕ್ಕಂಥದ್ದು, ಕರ್ಮ ನಿರ್ಜನೆಯನ್ನು ಮಾಡಿ ಮೋಕ್ಷವನ್ನು ಪಡ್ಕೊಳ್ತಕ್ಕಂಥದ್ದು. ಆ ಈ ದಿಸೆಯಲ್ಲಿ ಮಗನ ಮನ ಮನದಾಳವನ್ನು ಮೊದಲೇ ರೀತಿದ್ದಂಥ ತ್ರಿಶಲೆ ಮಗನ ನೇರ ಮಾತುಗಳನ್ನು ಕೇಳಿ ಹಲುಪ್ತಾಳಂತೆ, ಕೊರುಕ್ತಾಳಂತೆ. ಅಬ್ಬಬ್ಬಾ, ಅಯ್ಯೋ ಸುಕುಮಾರ, ಎಷ್ಟು ಸುಂದರನಾಗಿದ್ದ ನನ್ನ ಮಗ. ಈ ಅರಮನೆಯನ್ನು ಮಾಣಿಕ್ಯದ ದೀಪ್ತಿಯಲ್ಲಿ, ಮಾಣಿಕ್ಯ ಅಂದರೆ ಅದೊಂದು ಅತ್ಯಂತ ಪ್ರಕಾಶಮಾನ ನೋಡಿ. ಆ ಉಪಸರ್ಗ ಹದಿನೆಂಟು ಉಪಸರ್ಗ ಕೇವಲಿಗಳು ನೆನ್ನ ಮಗ ಮಾಣಿಕ್ಯ ಮಾಣಿಕ್ಯದ ಕಾಂತಿಯೋಳ್ ಬೆಳಗಿದೆ ನೆನ್ನ ಮಗ ಅಂತ ಹೇಳ್ತಾರಲ್ಲಿ. ಸೊ ಮಾಣಿಕ್ಯದ ದೀಪ್ತಿ ಅಂದರೆ ಅದು ಸೂರ್ಯನ ಪ್ರಕಾಶದಷ್ಟೇ ಪ್ರಾಜ್ವಲ್ಯಮಾನವಾದದ್ದು. ಅಂದರೆ ಯಾವುದೇ ಆ ಅತಿಯಾದ ಬಿಸಿಲು ಇಲ್ಲ, ಅತಿಯಾದ ತಂಪು ಇಲ್ಲ, ಆ ರೀತಿ ಮಾಣಿಕ್ಯದ ದೀಪ್ತಿಯಲ್ಲಿ ಬೆಳೆದಂಥವನು, ಸುಖದ ಸುಪ್ಪತ್ತಿಕೆಯಲ್ಲಿ ಬೆಳೆದಂಥವನು, ನವ ಮಲ್ಲಿಗೆ ಮಂದಾರಗಳ ಗಂಸುಗಂಧವನ್ನು ಆಸ್ವಾದಿಸುತ್ತಾ ವಜ್ರ ವೈಡೂರ್ಯಗಳ ಕಾಂತಿಯಲ್ಲಿ ಬೆಳಗಿದಂಥ ನನ್ನ ಮಗ. ಇದಕ್ಕೆ ಪೂರಕ ಪ್ರಕೃತಿ ದೇವಿಯೇ ಅವನ ಪದತಲಕ್ಕೆ ಅರುಣರಾಗವನ್ನು ಮಾಡ್ತಾ ಇದ್ದಾಳೆ. ಅವನೆಂದೂ ಕೂಡ ಹಿಂಸೆ ಯುದ್ಧವನ್ನು ಕಂಡವನು ಮಾಡಿದವನಲ್ಲ ಈ ಜನ್ಮದಲ್ಲಿ, ಸ್ವಪ್ನದಲ್ಲೂ ಕೂಡ ಹಿಂಸೆ ಮಾಡಿದವನಲ್ಲ. ಅಂಥವನು ಕ್ರೂರ ಪ್ರಾಣಿಗಳಿರುವ ಆ ಗೋಂಡಾರಣ್ಯದಲ್ಲಿ ಮೃಗಗಳ ಜೊತೆ ಏನು ಹೇಗೆ ವಾಸ ಮಾಡ್ತಾನೆ ಎಂಬ ಚಿಂತೆ ಆಗ್ತಾ ಇದೆ ಇಲ್ಲಿ ಸಿದ್ಧಾರ್ಥ ಮತ್ತು ಪ್ರಿಯಕಾರಣಿಯ ಆ ಒಂದು ದುಃಖದ ಕಡಲು. ದೀಕ್ಷೆಯನ್ನು ಪ ದೀಕ್ಷೆ ಎಂಬ ಕಲ್ಯಾಣವನ್ನು ಹೊಂದಲಿಕ್ಕೆ ಸಿದ್ಧನಾದಂಥ ವರ್ಧಮಾನ, ಇವುಗಳನ್ನು ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಮಹಾವೀರ ಮಹಾದರ್ಶನದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಭಕ್ತಿರಸದಲ್ಲಿ ವರ್ಣಿಸಿದ್ದಾರೆ. ನಮಸ್ಕಾರ.